ಗಣಪತಿ ಶಾರದಾ ಗುರುಭ್ಯೋ ನಮಃ. ತ್ವಮೇವ ಮಾತಾ ಚ ಪಿತಾ ತ್ವಮೇವ ತ್ವಮೇವ ಬಂಧುಶ್ಚ ಸಖಾ ತ್ವಮೇವ ತ್ವಮೇವ ವಿದ್ಯಾ ದ್ರವಿಣಂ ತ್ವಮೇವ ತ್ವಮೇವ ಸರ್ವಂ ಮಮ ದೇವ ದೇವ. ಶ್ರೋತೃಗಳಿಗೆ ಶ್ರೀ Shiva Purana ದ ರುದ್ರ ಸಂಹಿತೆಯ ಪಾರ್ವತಿ ಖಂಡದ ಭಾಗಗಳಿಗೆ ಸ್ವಾಗತ. ನಟನ ವಿಶಾರದ ನಟರಾಜನಾದಂತಹ ಭಗವಾನ್ ಮಹಾದೇವ ಶಿವನು ಪಾರ್ವತಿಯ ಮಾತನ್ನು ನಡೆಸುವ ಸಲುವಾಗಿ ಹಿಮವಂತನ ಮನೆಗೆ ಬರುತ್ತಾನೆ. ಮನೆಗೆ ಬರುವಾಗ ನಟ ತನ್ನ ನಟನಾ ಸಾಮರ್ಥ್ಯದಿಂದ ಹಾಡುತ್ತಾ ಕುಣಿಯುತ್ತಾ ತನ್ನ ಎಲ್ಲ ಸ್ವರೂಪಗಳನ್ನು ತೋರಿಸುತ್ತಾ ಮೇನೆಯು ಕೊಟ್ಟ ರತ್ನಗಳ ಭಿಕ್ಷೆಯನ್ನು ತಿರಸ್ಕರಿಸಿ ಅದಕ್ಕೆ ಬದಲು ಆಕೆಯ ಮಗಳಾದ ಶಿವೆಯನ್ನೇ ಕೊಡಬೇಕೆಂದು ಪ್ರಾರ್ಥಿಸುತ್ತಾನೆ. ಆದರೆ ಶಿವನ ಮಾಯೆಯಿಂದಾಗಿಯೇ ಶಿವನ ನಿಜವಾದ ಸ್ವರೂಪವನ್ನು ಅರಿಯಲಾರದೆ ಆತ ತೋರಿಸುತ್ತಿದ್ದ ಮಹಾವಿಷ್ಣುವಿನ, ಬ್ರಹ್ಮನ ಹಾಗೂ ಇತರ ಸೂರ್ಯಾದಿ ಇತರ ದೇವತೆಗಳ ಸ್ವರೂಪಗಳನ್ನು ಅದೆಲ್ಲಕ್ಕೂ ಮೂಲ ಕಾರಣನಾದ ಪರ ಪರಮಾತ್ಮ ಪರಬ್ರಹ್ಮ ಸ್ವರೂಪನಾದ ಶಿವನೇ ಈತನು ಎಂಬುದನ್ನು ಹಿಮವಂತನಾಗಲಿ ಮೇನೆಯಾಗಲಿ ಅರಿಯಲಾಗದೆ ಆತನನ್ನು ಸಾಧಾರಣ ಭಿಕ್ಷುವೆಂದು ಬಗೆದು ತಮ್ಮ ಮಗಳನ್ನು ಕೊಡಲು ನಿರಾಕರಿಸಿ ಬಿಡುತ್ತಾರೆ. ಭಗವಂತನು ಅಲ್ಲಿಂದ ಅಂತರ್ಧಾನನಾದ ನಂತರ ಅವರಿಗೆ ದಿವ್ಯ ಜ್ಞಾನ ಉಂಟಾಗಿ ಇದೆಲ್ಲವೂ ಶಿವನ ಮಾಯೆ ಎಂಬುದರ ಅರಿವಾಗುತ್ತದೆ. ಭಗವಂತನ ಈ ನಟನಾ ಕೌಶಲ ಹಾಗೂ ಭಗವಂತನು ತನ್ನ ಮಾಯೆಯಿಂದ ಮೋಸಗೊಳಿಸುವುದು ಇಲ್ಲಿಗೆ ನಿಲ್ಲುವುದಿಲ್ಲ. ಬ್ರಹ್ಮದೇವರು ಹೇಳುತ್ತಾರೆ, ನಾರದನೆ, ಮೇನಾದೇವಿ ಮತ್ತು ಹಿಮವಂತನಲ್ಲಿ ಭಗವಾನ್ ಶಿವನ ಕುರಿತು ಉಚ್ಚ ಕೋಟಿಯ ಅನನ್ಯ ಭಕ್ತಿಯನ್ನು ನೋಡಿ ಇಂದ್ರಾದಿ ದೇವತೆಗಳೆಲ್ಲರೂ ಪರಸ್ಪರ ವಿಚಾರ ಮಾಡತೊಡಗಿದರು. ಬಳಿಕ ಗುರು ಬೃಹಸ್ಪತಿ ಮತ್ತು ಬ್ರಹ್ಮದೇವರ ಅನುಮತಿಯಿಂದ ದೇವತೆಗಳೆಲ್ಲರೂ ಶಿವನ ಬಳಿಗೆ ಹೋಗಿ ಅವನಿಗೆ ನಮಸ್ಕಾರ ಮಾಡಿ ಕೈಜೋಡಿಸಿಕೊಂಡು ಸ್ತುತಿಸತೊಡಗಿದರು. ದೇವತೆಗಳು ಹೇಳುತ್ತಾರೆ, ದೇವದೇವ ಮಹಾದೇವನೇ, ಕರುಣಾಕರ ಶಂಕರನೇ, ನಾವು ನಿನ್ನಲ್ಲಿ ಶರಣಾಗಿದ್ದೇವೆ, ಕೃಪೆ ಮಾಡು, ನಿನಗೆ ನಮಸ್ಕರಿಸುತ್ತೇವೆ. ಸ್ವಾಮಿಯೇ, ನೀನು ಭಕ್ತವತ್ಸಲನಾದ್ದರಿಂದ ಸದಾ ಭಕ್ತರ ಕಾರ್ಯವನ್ನು ಸಿದ್ಧಗೊಳಿಸುವವನು, ದೀನರ ಉದ್ಧಾರಕನು, ದಯಾ ಸಮುದ್ರನು, ಭಕ್ತರನ್ನು ವಿಪತ್ತುಗಳಿಂದ ಬಿಡಿಸುವವನು ಆಗಿರುವೆ. ಈ ಪ್ರಕಾರವಾಗಿ ಮಹೇಶ್ವರನನ್ನು ಸ್ತುತಿಸಿ ಇಂದ್ರಾದಿ ಸಮಸ್ತ ದೇವತೆಗಳು ಮೇನಾ ಮತ್ತು ಹಿಮವಂತನ ಅನನ್ಯ ಶಿವಭಕ್ತಿಯ ವಿಷಯದಲ್ಲಿ ಎಲ್ಲವನ್ನೂ ಆದರದಿಂದ ಹೇಳಿದರು. ದೇವತೆಗಳ ಆ ಮಾತನ್ನು ಕೇಳಿ ಮಹೇಶ್ವರನು ಅವರ ಪ್ರಾರ್ಥನೆಯನ್ನು ಸ್ವೀಕರಿಸಿದನು ಹಾಗೂ ನಗುತ್ತಾ ಅವರಿಗೆ ಆಶ್ವಾಸನೆಯನ್ನು ಕೊಟ್ಟು ಬೀಳ್ಕೊಟ್ಟನು.
ಆಗ ದೇವತೆಗಳೆಲ್ಲರೂ ತಮ್ಮ ಕಾರ್ಯವು ಸಿದ್ಧಿಸಿತು ಎಂದು ತಿಳಿದು ಭಗವಾನ್ ಸದಾಶಿವನನ್ನು ಪ್ರಶಂಸಿಸುತ್ತಾ ತಮ್ಮ ಸ್ಥಾನಗಳಿಗೆ ಮರಳಿದರು ಹಾಗೂ ಸಂತೋಷಪಟ್ಟರು. ಅನಂತರ ಭಕ್ತವತ್ಸಲ ಮಹೇಶ್ವರನು ಮಾಯಾಧೀಶನಾದ ಭಗವಾನ್ ಶಂಭುವು ನಿರ್ವಿಕಾರ ಚಿತ್ತದಿಂದ ಶೈಲರಾಜನಲ್ಲಿಗೆ ಹೋದನು. ಆಗ ಗಿರಿರಾಜ ಹಿಮವಂತನು ಸಭಾಭವನದಲ್ಲಿ ಬಂಧು ಬಾಂಧವರೊಂದಿಗೆ ಸುತ್ತುವರೆದು ಪಾರ್ವತಿ ಸಹಿತ ಸಂತೋಷದಿಂದ ಕುಳಿತಿದ್ದನು. ಇದೇ ಸಂದರ್ಭದಲ್ಲಿ ಅಲ್ಲಿಗೆ ಸದಾಶಿವನು ಪ್ರವೇಶಿಸಿದನು. ಅವನ ಕೈಯಲ್ಲಿ ದಂಡ, ಛತ್ರ, ಶರೀರದಲ್ಲಿ ದಿವ್ಯ ವಸ್ತ್ರ, ಲಲಾಟದಲ್ಲಿ ಉಜ್ವಲ ತಿಲಕ, ಒಂದು ಕೈಯಲ್ಲಿ ಸ್ಫಟಿಕದ ಮೂಲೆಯನ್ನು, ಕತ್ತಿನಲ್ಲಿ ಸಾಲಿಗ್ರಾಮವನ್ನು ಧರಿಸಿಕೊಂಡು ಭಕ್ತಿಯಿಂದ ಹರಿನಾಮವನ್ನು ಜಪಿಸುತ್ತಿದ್ದನು. ನೋಡಲು ಸಾಧು ವೇಷಧಾರಿ ಬ್ರಾಹ್ಮಣನಂತೆ ಕಾಣುತ್ತಿದ್ದನು. ಅವನು ಬಂದಿರುವುದನ್ನು ನೋಡಿ ಪರಿವಾರ ಸಹಿತ ಹಿಮವಂತನು ಎದ್ದು ನಿಂತನು. ಅವನು ಆ ಅಪೂರ್ವ ಅತಿಥಿ ದೇವನಿಗೆ ಭಕ್ತಿಭಾವದಿಂದ ಸಾಷ್ಟಾಂಗ ನಮಸ್ಕಾರ ಮಾಡಿದನು. ಪಾರ್ವತೀ ದೇವಿಯು ಬ್ರಾಹ್ಮಣ ರೂಪಧಾರಿ ಪ್ರಾಣೇಶ್ವರ ಶಿವನನ್ನು ಗುರುತಿಸಿದ್ದಳು. ಆದ್ದರಿಂದ ಅವಳೂ ಕೂಡ ಅವನಿಗೆ ತಲೆಬಾಗಿದಳು ಮತ್ತು ಮನಸ್ಸಿನಲ್ಲೇ ಸಂತೋಷದಿಂದ ಅವನನ್ನು ಸ್ತುತಿಸಿದಳು. ಬ್ರಾಹ್ಮಣ ರೂಪಧಾರಿ ಶಿವನು ಅವರೆಲ್ಲರನ್ನೂ ಪ್ರೇಮದಿಂದ ಆಶೀರ್ವದಿಸಿದನು. ಆದರೆ ಶಿವೆಗೆ ಎಲ್ಲರಿಗಿಂತ ವಿಶೇಷವಾಗಿ ಮನೋವಾಂಛಿತ ಶುಭಾಶೀರ್ವಾದವನ್ನು ಕರುಣಿಸಿದನು. ಶೈಲಾಧಿರಾಜ ಹಿಮವಂತನು ಅತೀವ ಆದರದಿಂದ ಆ ಬ್ರಾಹ್ಮಣ ರೂಪದಲ್ಲಿ ಬಂದಿದ್ದಂತಹ, ಅದರಲ್ಲೂ ವಿಶೇಷವಾಗಿ ವೈಷ್ಣವ ಬ್ರಾಹ್ಮಣ ರೂಪದಲ್ಲಿ ಬಂದಿದ್ದಂತಹ ಶಿವನಿಗೆ ಮಧುಪರ್ಕಾದಿ ಪೂಜಾ ಸಾಮಗ್ರಿಯನ್ನು ಅರ್ಪಿಸಿದನು. ಬ್ರಾಹ್ಮಣನು ಬಹಳ ಸಂತೋಷದಿಂದ ಅದೆಲ್ಲವನ್ನು ಸ್ವೀಕರಿಸಿದನು. ಅನಂತರ ಗಿರಿಶ್ರೇಷ್ಠ ಹಿಮಾಚಲನು ಅವನಲ್ಲಿ ಕ್ಷೇಮ ಸಮಾಚಾರವನ್ನು ಕೇಳಿದನು. ಮುನಿಯೇ, ಅತ್ಯಂತ ಪ್ರೀತಿಪೂರ್ವಕ ಆ ದ್ವಿಜವರನನ್ನು ಯಥಾವತ್ತಾಗಿ ಪೂಜಿಸಿ ಶೈಲರಾಜನು ಕೇಳುತ್ತಾನೆ, ತಾವು ಯಾರು? ಆಗ ಬ್ರಾಹ್ಮಣ ಶಿರೋಮಣಿಯು ಗಿರಿರಾಜನಲ್ಲಿ ಆದರದಿಂದ ಇಂತೆಂದನು. ಆ ಶ್ರೇಷ್ಠ ಬ್ರಾಹ್ಮಣನು ಮೂಲದಲ್ಲಿ ಶಿವನೇ ಆ ಬ್ರಾಹ್ಮಣ ಸ್ವರೂಪದಲ್ಲಿ ಬಂದಿರುವನು. ಆತನು ಹಿಮವಂತನಿಗೆ ಹೇಳುತ್ತಾನೆ, ಗಿರಿಶ್ರೇಷ್ಠನೇ, ನಾನು ಉತ್ತಮ ವಿದ್ವಾನ್ ವೈಷ್ಣವ ಬ್ರಾಹ್ಮಣನಾಗಿರುವೆನು. ಜ್ಯೋತಿಷ್ಯ ವೃತ್ತಿಯನ್ನು ಕೈಗೊಂಡು ಭೂಮಂಡಲದಲ್ಲಿ ಸಂಚರಿಸುತ್ತಿರುವೆನು. ಮನಸ್ಸಿನಂತೆ ನನಗೆ ಗತಿಯಿದೆ. ನಾನು ಎಲ್ಲೆಡೆ ಎಲ್ಲವನ್ನೂ ತಿಳಿಯಲು ಸಮರ್ಥನಾಗಿದ್ದು ಗುರುಗಳು ಕೊಟ್ಟಿರುವ ಶಕ್ತಿಯಿಂದ ಸರ್ವಜ್ಞ, ಪರೋಪಕಾರಿ, ಶುದ್ಧಾತ್ಮ, ದಯಾಸಿಂಧು ಮತ್ತು ವಿಕಾರ ನಾಶಕನಾಗಿರುವೆನು. ನೀನು ಈ ಲಕ್ಷ್ಮಿಯಂತಿರುವ ಸುಂದರ ರೂಪವುಳ್ಳ ದಿವ್ಯ ಸುಲಕ್ಷಣೆಯಾದ ತನ್ನ ಪುತ್ರಿಯನ್ನು ಆಶ್ರಯರಹಿತ ಅಸಂಗ, ಕುರೂಪಿ ಮತ್ತು ಗುಣಹೀನನಾದ ಮಹಾದೇವನ ಕೈಗೆ ಒಪ್ಪಿಸುವೆ ಎಂದು ನನಗೆ ತಿಳಿಯಿತು. ಆ ರುದ್ರದೇವನು ಸ್ಮಶಾನದಲ್ಲಿ ವಾಸಿಸುವವನು. ಶರೀರದಲ್ಲಿ ಹಾವುಗಳು ಸುತ್ತಿಕೊಂಡಿರುತ್ತವೆ ಮತ್ತು ಯೋಗ ಸಾಧಕನಾಗಿ ಅಲೆಯುತ್ತಾನೆ. ಅವನಲ್ಲಿ ಉಡಲು ಒಂದು ಬಟ್ಟೆಯೂ ಇಲ್ಲ. ಹಾಗೆಯೇ ದಿಗಂಬರನಾಗಿ ತಿರುಗುತ್ತಾನೆ. ಆಭೂಷಣಗಳ ಬದಲಿಗೆ ಸರ್ಪಗಳನ್ನು ಧರಿಸುತ್ತಾನೆ. ಅವನ ಕುಲವು ಯಾವುದೆಂಬುದು ಇಷ್ಟರವರೆಗೆ ಯಾರಿಗೂ ತಿಳಿದಿಲ್ಲ. ಅವನು ಕುಪಾತ್ರನು ಕುಶೀಲನೂ ಆಗಿರುವನು. ಸ್ವಾಭಾವಿಕವಾಗಿ ವಿಹಾರದಿಂದ ದೂರ ಉಳಿಯುತ್ತಾನೆ. ಇಡೀ ಶರೀರಕ್ಕೆ ಭಸ್ಮವನ್ನು ಮೆತ್ತಿಕೊಳ್ಳುವನು. ಕ್ರೋಧಿಯು ಅವಿವೇಕಿಯೂ ಆಗಿರುವನು. ಅವನ ವಯಸ್ಸು ಯಾರಿಗೂ ತಿಳಿದಿಲ್ಲ. ಅವನು ಕೆಟ್ಟ ಜಟೆಗಳ ಭಾರವನ್ನು ಸದಾ ತಲೆಯಲ್ಲಿ ಹೊತ್ತುಕೊಂಡಿರುವನು. ಹಾಗೂ ಅವನು ಒಳ್ಳೆಯ ಕೆಟ್ಟ ಎಲ್ಲಕ್ಕೂ ಆಶ್ರಯ ಕೊಡುವವನು, ಭ್ರಮಣಶೀಲನು, ನಾಗಹಾರಧಾರಿಯು, ಭಿಕ್ಷುಕನು, ಕುಮಾರ್ಗ ಪರಾಯಣನು, ಹಠದಿಂದ ವೈದಿಕ ಮಾರ್ಗವನ್ನು ತ್ಯಜಿಸುವವನು ಆಗಿದ್ದಾನೆ. ಇಂತಹ ಅಯೋಗ್ಯ ವರನಿಗೆ ನೀನು ನಿನ್ನ ಮಗಳನ್ನು ಮದುವೆ ಮಾಡಿಕೊಡಲು ಬಯಸುತ್ತಿರುವೆ. ಅಚಲ ರಾಜನೇ, ನಿನ್ನ ಈ ವಿಚಾರವು ಖಂಡಿತವಾಗಿ ಮಂಗಲದಾಯಕವಲ್ಲ. ನಾರಾಯಣ ಕುಲದಲ್ಲಿ ಹುಟ್ಟಿರುವ ಜ್ಞಾನಿಗಳಲ್ಲಿ ಶ್ರೇಷ್ಠ ಗಿರಿರಾಜನೇ, ನನ್ನ ಮಾತಿನ ಮರ್ಮವನ್ನು ತಿಳಿ. ನೀನು ಹುಡುಕಿರುವವನ ಕೈಗೆ ಪಾರ್ವತಿಯನ್ನು ಕೊಡಲು ಅವನು ಯೋಗ್ಯ ಪಾತ್ರನಲ್ಲ. ಶೈಲರಾಜನೇ, ನೀನೇ ನೋಡು, ಅವನಿಗೆ ಒಬ್ಬನು ಅಣ್ಣ ತಮ್ಮಂದಿರಿಲ್ಲ. ನೀನಾದರೂ ದೊಡ್ಡ ದೊಡ್ಡ ರತ್ನಗಳ ನಿಧಿಯಾಗಿರುವೆ. ಆದರೆ ಅವನ ಮನೆಯಲ್ಲಿ, ಅಂದರೆ ಶಿವನ ಮನೆಯಲ್ಲಿ ಒಡಕಲು ಕವಡೆಯೂ ಇಲ್ಲ. ಸರ್ವಥಾ ನಿರ್ಧನನಾಗಿರುವನು. ಗಿರಿರಾಜನೇ, ನೀನು ಶೀಘ್ರವಾಗಿ ಬಂಧು ಬಾಂಧವರಲ್ಲಿ, ಮೇನಾದೇವಿಯಲ್ಲಿ, ಎಲ್ಲ ಪುತ್ರರಲ್ಲಿ, ಪಂಡಿತರಲ್ಲಿ ಪ್ರಯತ್ನಪೂರ್ವಕ ಕೇಳಿಕೊ. ಆದರೆ ಪಾರ್ವತಿಯಲ್ಲಿ ಮಾತ್ರ ಕೇಳಬೇಡ, ಏಕೆಂದರೆ ಆಕೆಗೆ ಶಿವನ ಗುಣದೋಷಗಳ ಅರಿವು ಇಲ್ಲ. ಬ್ರಹ್ಮದೇವರು ಹೇಳುತ್ತಾರೆ, ನಾರದನೇ, ಹೀಗೆ ಹೇಳಿ ಆ ಭೂಸುರನು ನಾನಾ ರೀತಿಯ ಲೀಲೆಯನ್ನು ಮಾಡುವ ಶಾಂತ ಸ್ವರೂಪಿ ಶಿವನೇ ಆಗಿದ್ದನು. ಬೇಗ ಬೇಗನೆ ತಿಂದುಂಡು ಆನಂದದಿಂದ ಅಲ್ಲಿಂದ ತನ್ನ ಮನೆಗೆ ಹೊರಟು ಹೋದನು. ಈ ರೀತಿಯಾಗಿ ಶಿವನಲ್ಲಿ ಅಪಾರ ಪ್ರೇಮ ಭಕ್ತಿಯನ್ನು ಹೊಂದಿದ್ದ ಹಿಮವಂತ ಹಾಗೂ ಮೇನೆ ಹಾಗೂ ಆತನ ಸಕಲ ಪರಿವಾರದ ನಿಜವಾದ ಶಿವಭಕ್ತಿಯನ್ನು ವೈಷ್ಣವ ಬ್ರಾಹ್ಮಣನ ರೂಪದಲ್ಲಿ ಬಂದು ಶಿವನಿಂದೆಯನ್ನು ಮಾಡಿ ಆ ಶಿವನೇ ಸ್ವಯಂ ಪರೀಕ್ಷಿಸುತ್ತಿರುವನು. ಹಿಮವಂತನು ಹೇಗೆ ಪ್ರತಿಕ್ರಿಯಿಸುತ್ತಾನೆ ಎಂಬುದನ್ನು ಮುಂದಿನ ಭಾಗದಲ್ಲಿ ನೋಡೋಣ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.